ಪರೀಕ್ಷೆ 9ನೇ ತರಗತಿ ವಿಜ್ಞಾನದಲ್ಲಿ 2025ಕ್ಕಾಗಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರದೊಂದಿಗೆ ನೋಡೋಣ. ಆಲ್ರೆಡಿ ನಾನು 9th Kannada question ಪೇಪರನ್ನು ಹಾಕಿದ್ದೆ, ಹಿಂದಿಯಲ್ಲಿ ಹಾಕಿದ್ದೀನಿ, SS ಅಲ್ಲಿನೂ ಕೂಡ ಹಾಕಿದ್ದೀನಿ. ಇವತ್ತು ಸೈನ್ಸ್ ಇದೆ, ಮ್ಯಾಥ್ಸ್ ಮತ್ತು ಇಂಗ್ಲೀಷ್ ಬೇಗನೆ ಕೂಡ ಅದನ್ನು ಕೂಡ ಪೋಸ್ಟ್ ಮಾಡ್ತೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೊಂದು ಶೇರ್. ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಕ್ವಶನ್ ಪೇಪರನ್ನು ಸ್ಟಾರ್ಟ್ ಮಾಡುವ ವಿತ್ ಕೀ ಆನ್ಸರ್. ಫಸ್ಟ್ ಭೌತ ವಿಜ್ಞಾನದಲ್ಲಿ ಮೊದಲ ಮೂರು ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಇಲ್ಲಿ ಕೊಟ್ಟಿರೋ ಚಲಿಸುತ್ತಿರುವ ಕಾಲೊಂದರ ದೂರ ಕಾಲ ನಕ್ಷೆಯನ್ನು ಗಮನಿಸಬೇಕು. ಈ ಕಡೆ ದೂರ ಇದೆ, ಈ ಕಡೆ ಸಮಯ ಇದೆ. 5 ಕಿಲೋಮೀಟರ್ನಿಂದ 15 ಕಿಲೋಮೀಟರ್ಗೆ ಚಲಿಸಲು ಕಾರು ತೆಗೆದುಕೊಳ್ಳೋ ಸಮಯ ಅಂತ ಕೇಳಿದ್ರು. ಸೊ ಅದು 20 ನಿಮಿಷ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ 2, ನೀರಿನಲ್ಲಿ ಮುಳುಗಿಸಿದ ವಸ್ತುವಿನ ಮೇಲೆ ಪ್ಲವನತಾ ಬಲವು ವರ್ತಿಸುವ ದಿಕ್ಕು ಯಾವುದಾಗಿರ್ತದೆ ಅಂತ ಕೇಳಿದ್ರು. ಅದು ಯಾವತ್ತೂ ಕೂಡ ಆಪ್ಷನ್ ಎ ಮೇಲ್ಮುಖವಾಗಿ ಇರ್ತದೆ. ಪ್ರಶ್ನೆ 3, ಕೆಲಸ ಮಾಡುತ್ತಿರುವ ಮಿಕ್ಸರ್ ಗ್ರೈಂಡರ್ನಲ್ಲಿ ಗಮನಿಸುವ ಶಕ್ತಿಯ ರೂಪಾಂತರ ಯಾವುದು? ಅದು ಸಿ, ವಿದ್ಯುತ್ ಶಕ್ತಿಯಿಂದ ಯಾಂತ್ರಿಕ ಶಕ್ತಿಯಾಗಿರ್ತದೆ ಅನ್ನೋದು ರೈಟ್ ಆನ್ಸರ್. ಇನ್ನು 1 ಮಾರ್ಕ್ ಕ್ವಶನ್ಸಲ್ಲಿ ಒಬ್ಬ ರೈತ 10 ಮೀಟರ್ ಉದ್ದವಿರುವ ಒಂದು ಚೌಕಾಕಾರದ ಹೊಲದ ಬದಿಯ ಸುತ್ತಲೂ 40 ಸೆಕೆಂಡ್ಗಳಲ್ಲಿ ಚಲಿಸ್ತಾನೆ. ಆ ರೈತ ಪ್ರಾರಂಭಿಕ ಸ್ಥಾನದಿಂದ 2 ನಿಮಿಷ 20 ಸೆಕೆಂಡ್ ಕಾಲದವರೆಗೆ ಚಲಿಸಿದರೆ ಆತನ ಸ್ಥಾನಪಲ್ಲಟದ ಪ್ರಮಾಣವನ್ನು ಕಂಡುಹಿಡಿಯಿರಿ. ಸೊ ನಾವೇನು ಮಾಡಬೇಕಾಗ್ತದೆ, ಒಂದು ಪೂರ್ಣ ಸುತ್ತು ಹಾಕಲು ತೆಗೆದುಕೊಳ್ಳೋ ಅವಧಿ 40 ಸೆಕೆಂಡು, ಚಲಿಸಲು ತೆಗೆದುಕೊಂಡ ಒಟ್ಟು ಕಾಲ 2 ನಿಮಿಷ 20 ಸೆಕೆಂಡು. ಅದನ್ನು ನಾವೇನು ಮಾಡೋಣ, ಸೆಕೆಂಡ್ಗಳಿಗೆ ಮಾಡೋದಾದರೆ 140 ಸೆಕೆಂಡ್ ಅಂತಕ್ಕಂಥದ್ದು ಬರ್ತದೆ. ಸೊ ಒಟ್ಟು ಸುತ್ತುಗಳು ಎಷ್ಟು ಬಂತು? 40, ಅಂದರೆ 3 ಸುತ್ತುಗಳು ಅಂತ ಅದನ್ನು ಹೇಳ್ತಾರೆ. ಸೊ ಅದನ್ನು ಈ ಥರನಾಗಿ ಡಯಾಗ್ರಾಮ್ಗಳನ್ನು ಮಾಡ್ಕೊಡ್ರಿ. ಇಲ್ಲಿ ಚಲಿಸಲು ಪ್ರಾರಂಭಿಸಿದ ರೈತ 140 ಸೆಕೆಂಡ್ಗಳಲ್ಲಿ ತಲುಪ್ತಾನೆ. ಆದ್ದರಿಂದ ಸ್ಥಾನಪಲ್ಲಟ ವರ್ಗದ ಕರ್ಣಕ್ಕೆ ಸಮ. ಸೊ ಕರ್ಣದ ಸೂತ್ರ ಬಾಹು ಇಂಟು √2. ಸೊ ಆವಾಗ ಸ್ಥಾನಪಲ್ಲಟ 10 ಇಂಟು √2 ಮೀಟರ್ ಅಂತಕ್ಕಂಥದ್ದು ಆಗ್ತದೆ. ಸ್ವಲ್ಪ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿದರೆ ಗೊತ್ತಾಗ್ತದೆ. ಮುಂದಿನ ಪ್ರಶ್ನೆ, ಒಂದು ಕಾಯದ ಮೇಲೆ 7 ನ್ಯೂಟನ್ನಷ್ಟು ಬಲ ವರ್ತಿಸಿದೆ. ಬಲದ ದಿಕ್ಕಿನಲ್ಲಿ ಅದರ ಸ್ಥಾನಪಲ್ಲಟ 8 ಮೀಟರ್. ಇದನ್ನು ಕಾಯದ ಮೇಲೆ ಸ್ಥಾನಪಲ್ಲಟದುದ್ದಕ್ಕೂ ವರ್ತಿಸಿದ ಬಲವೆಂದು ತೆಗೆದುಕೊಂಡರೆ ಇಲ್ಲಿ ನಡೆದ ಕೆಲಸ ಎಷ್ಟು? ಕಾಯದ ಮೇಲೆ ವರ್ತಿಸಿದ ಬಲ F = 7 Newton, ಸ್ಥಾನಪಲ್ಲಟ S = 8m. ಹಾಗಾದರೆ ಕೆಲಸ ಕಾಯದ ಮೇಲೆ ವರ್ತಿಸಿದ ಬಲ ಇಂಟು ಸ್ಥಾನಪಲ್ಲಟ. So W = F into S. So W ಏನಾಗ್ತದಪ್ಪ ಅಂದರೆ 7 ಗುಣಿಸು 8 ಆದರೆ 56 ಜೌಲ್ ಆಗ್ತದೆ. ತೆಗೆದುಕೊಂಡ ಕೆಲಸ W 56 joule. ಆರನೇ ಪ್ರಶ್ನೆ, ಮಾನವನಲ್ಲಿ ಶ್ರವಣ ಶಬ್ದ ಅಥವಾ ಕೇಳುವಿಕೆ ವ್ಯಾಪ್ತಿ ಎಷ್ಟು ಕೇಳಿದ್ರು ಅದು 20 ಕಿಲೋ ಹರ್ಟ್ಸ್, 20 ಹರ್ಟ್ಸ್ನಿಂದ 20 ಕಿಲೋ ಹರ್ಟ್ಸ್ವರೆಗೆ ಮಾನವನ ಶಬ್ದ ಅಥವಾ ಕೇಳುವಿಕೆ ಶ್ರವಣ ವ್ಯಾಪ್ತಿ ಆಗ್ತದೆ. ಈ ದತ್ತಾಂಶಕ್ಕೆ ದೂರ ಕಾಲ ನಕ್ಷೆ ರಚಿಸ್ರಿ. 7 ಸೆಕೆಂಡ್ಗಳಲ್ಲಿ ಕಾಯ ಚಲಿಸಿದ ದೂರವನ್ನು ಗುರುತಿಸ್ರಿ. ಕಾಲ ಸೆಕೆಂಡ್ಗಳಲ್ಲಿ, ದೂರ ಮೀಟರ್ಗಳಲ್ಲಿ. ಸೊ ಅದನ್ನು ನೀವೇನು ಮಾಡಬೇಕು, ಈ ತನಾಗಿರ್ತಕ್ಕಂಥ ಒಂದು ಗ್ರಾಫನ್ನು ಹಾಕಬೇಕಾಗ್ತದೆ. ಈ ಕಡೆ ದೂರ, ಈ ಕಡೆ ಕಾಲ. ಸೊ 7 ಸೆಕೆಂಡ್ಗಳನ್ನು ಗುರುತಿಸಬೇಕು. ಈ ಕಡೆ ಹೋದಾಗ ಸೊ 7 ಸೆಕೆಂಡ್ ಅಂತ ಆಗ್ತದೆ. ಸೊ ಎಕ್ಸ್ ಅಕ್ಷದ ಮಾನ ಮತ್ತು ವೈ ಅಕ್ಷದ ಮಾನಗಳನ್ನು ನೀವು ಸ್ಕೇಲ್ ಪ್ರಮಾಣವನ್ನು ಏನು ಮಾಡ್ಕೊಡ್ರಿ, ಗುರುತು ಹಾಕೊಳ್ರಿ. ಓಕೆನಾ? ಎಸ್.
ಮುಂದಿನ ಪ್ರಶ್ನೆ, ಕಾಗದದ ಹಾಳೆಯು ಅದನ್ನು ಚೆಂಡಿನ ಆಕಾರದಲ್ಲಿ ಸುತ್ತಿ ಬೀಳಿಸಿದಕ್ಕಿಂತ ನಿಧಾನವಾಗಿ ಬೀಳುತ್ತದೆ ಏಕೆ? ಈ ಕಾಗದದ ಹಾಳೆ ಅದನ್ನು ಚೆಂಡಿನ ಆಕಾರದಲ್ಲಿ ಸುತ್ತಿ ಬೀಳಿಸಿದಕ್ಕಿಂತ ನಿಧಾನವಾಗಿ ಬೀಳ್ತದೆ. ಏಕೆಂದರೆ ಕಾಗದದ ಹಾಳೆಯ ವಿಸ್ತೀರ್ಣ ಹೆಚ್ಚಿರ್ತದ. ವಿಸ್ತೀರ್ಣ ಹೆಚ್ಚಿದಂತೆ ಹಾಳೆಯ ಮೇಲೆ ವರ್ತಿಸುವ ನೂಕು ಬಲ ಕಡಿಮೆ ಮತ್ತು ಹಾಳೆಯು ನಿಧಾನವಾಗಿ ಬೀಳುತ್ತದೆ. ಹಾಗೆ ವಿಸ್ತೀರ್ಣ ಕಡಿಮೆ ಆದಂತೆಲ್ಲ ಚೆಂಡಿನ ಮೇಲಿನ ನೂಕು ಬಲ ಹೆಚ್ಚಾಗ್ತದೆ. ಆಗ ಚೆಂಡಿನ ಆಕಾರದ ಹಾಳೆಯು ವೇಗವಾಗಿ ಬೀಳ್ತದೆ. 3 ಮಾರ್ಕ್ಸ್ ಕ್ವಶನ್, ವಿಶ್ವವ್ಯಾಪಿ ಗುರುತ್ವ ನಿಯಮದ ಪ್ರಾಮುಖ್ಯತೆಗಳನ್ನು ಬರೀರಿ. ಸೊ ಇದು ಮುಖ್ಯವಾಗಿ ಏನು ಮಾಡ್ತದಪ್ಪ ಅಂತಂದ್ರೆ, ಈ ವಿಶ್ವವ್ಯಾಪಿ ಗುರುತ್ವ ನಿಯಮ ದೈನಂದಿನ ಜೀವನದಲ್ಲಿ ಕಾಣುವ ಅಥವಾ ಅನುಭವಿಸುವ ಈ ಕೆಳಗಿನ ವಿದ್ಯಮಾನಗಳಿಗೆ ವಿವರಣೆಯನ್ನು ನೀಡ್ತದ. ನಮ್ಮನ್ನು ಭೂಮಿಗೆ ಬಂಧಿಸಿರೋ ಬಲ, ಸೂರ್ಯನ ಸುತ್ತ ಚಂದ್ರನ ಚಲನೆ, ಸೂರ್ಯನ ಸುತ್ತ ಗ್ರಹಗಳ ಚಲನೆ, ಸೂರ್ಯ ಮತ್ತು ಚಂದ್ರರಿಂದಾಗುವ ಉಬ್ಬರವಿಳಿತಗಳು ಅನ್ನೋದು ಸರಿಯಾದ ಉತ್ತರ. ಇನ್ನು ಒಂದು ವಸ್ತುವಿನ ರಾಶಿ ಮತ್ತು ತೂಕಗಳ ನಡುವಿನ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ಬರೀರಿ. ರಾಶಿ, ತೂಕ. ರಾಶಿಯಲ್ಲಿ ವಸ್ತು ಭೂಮಿಯ ಮೇಲೆ, ಚಂದ್ರನ ಮೇಲೆ ಅಥವಾ ಬಾಹ್ಯಾಕಾಶದಲ್ಲಾದರೂ ಇರಲಿ ಅಥವಾ ರಾಶಿ ಸ್ಥಿರವಾಗಿರ್ತದೆ ಮತ್ತು ಅದು ಸ್ಥಳದಿಂದ ಸ್ಥಳಕ್ಕೆ ಬದಲಾವಣೆಯಾಗೋದಿಲ್ಲ. ಇದು ವಸ್ತುವಿನ ತೂಕ ಸ್ಥಳದಿಂದ ಸ್ಥಳಕ್ಕೆ ಬದಲಾಗ್ತದೆ. ಆಮೇಲೆ ರಾಶಿಯ ಏಕಮಾನ ಕಿಲೋಗ್ರಾಮ್, ತೂಕದ ಏಕಮಾನ ನ್ಯೂಟನ್ ಅಂತಕ್ಕದ್ದನ್ನು ಬರಿಬೇಕು. ಮುಂದಿನ ಪ್ರಶ್ನೆ, ಚಲನಶಕ್ತಿ ಮತ್ತು ಪ್ರಚಲನ ಶಕ್ತಿಗಳ ನಡುವಿನ ವ್ಯತ್ಯಾಸ ಬರೀರಿ. ಚಲನಶಕ್ತಿ ಅಂದರೆ ಚಲಿಸ್ತಕ್ಕಂಥ ಕಾಯದಿಂದ ಪಡೆದುಕೊಳ್ಳೋ ಶಕ್ತಿಯೇ ಚಲನಶಕ್ತಿ. ಇನ್ನು ಪ್ರಚಲನ ಶಕ್ತಿ ಅಂದರೆ ತನ್ನ ಸ್ಥಾನದಿಂದ ಅಥವಾ ವಿನ್ಯಾಸದಿಂದ ಕಾಯ ಪಡೆದುಕೊಳ್ಳೋ ಶಕ್ತಿಯನ್ನು ಪ್ರಚಲನ ಶಕ್ತಿ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, 1 ನ್ಯೂಟನ್ ಮೀಟರ್ ಕೆಲಸ ನಡೆದಿದೆ, ಇದರ ಅರ್ಥವೇನು? ಕೆಲಸದ ಏಕಮಾನ ನ್ಯೂಟನ್ ಮೀಟರ್ ಅಥವಾ ಜೂಲ್. 1 ಜೂಲ್ ಎಂದರೆ 1 ನ್ಯೂಟನ್ ಬಲವನ್ನು ಕಾಯವೊಂದರ ಮೇಲೆ ಪ್ರಯೋಗಿಸಿದಾಗ ಬಲದ ದಿಕ್ಕಿನಲ್ಲಿ ಕಾಯ 1 ಮೀಟರ್ ದೂರ ಕ್ರಮಿಸಿದಾಗ ಆಗೋ ಕೆಲಸ ಅಂತ ಬರೆದ್ರೆ ಸರಿಯಾಗ್ತದೆ. ಮುಂದಿನ ಪ್ರಶ್ನೆ, 15 ಕೆಜಿ ರಾಶಿ ಇರುವ ಒಂದು ಕಾಯ ನೆಲದಿಂದ ಸ್ವಲ್ಪ ಎತ್ತರದಲ್ಲಿದೆ. ಆ ಕಾಯದ ಪ್ರಚಲನ ಶಕ್ತಿ 450 ಜೂಲ್. ಆದರೆ ನೆಲಕ್ಕೆ ಪೂರಕವಾದ ಆ ಕಾಯದ ಎತ್ತರವನ್ನು ಕಂಡುಹಿಡಿರಿ. ಕಾಯದ ರಾಶಿ M 15 kg, ಪ್ರಚಲನ ಶಕ್ತಿ EP 450 joule. ಕಾಯದ ಪ್ರಚಲನ ಶಕ್ತಿ ಕಂಡುಹಿಡಿಬೇಕಾದ್ರೆ EP = mgh ಸೂತ್ರ ಹಾಕಬೇಕು. ಗುರುತ್ವ ವೇಗೋತ್ಕರ್ಷ G = 9.8 metre per second ಅಂತದ. ಅವಾಗೆಲ್ಲ ದತ್ತಾಂಶಗಳನ್ನು ಹಾಕಿದಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ 3 ಮೀಟರ್ ಅಂತಕ್ಕಂಥದ್ದು ಕಾಯದ ಎತ್ತರ ಬರ್ತದೆ. ಮುಂದಿನ ಪ್ರಶ್ನೆ, ನ್ಯೂಟನ್ ಚಲನೆಯ ಒಂದನೇ ನಿಯಮವನ್ನು ನಿರೂಪಿಸಿರಿ. ಸ್ಥಿತಿ ಬದಲಾವಣೆಗಾಗಿ ಯಾವುದೇ ಬಾಹ್ಯ ಬಲ ಪ್ರಯೋಗವಾಗದ ಹೊರತು ಕಾಯ ನಿಶ್ಚಲ ಸ್ಥಿತಿಯಲ್ಲಿಯೇ ಅಥವಾ ಸರಳ ರೇಖೆಯಲ್ಲಿ ಏಕರೂಪದ ವೇಗದ ಚಲನೆಯಲ್ಲೇ ಮುಂದುವರಿತದೆ. ಮುಂದಿನ ಪ್ರಶ್ನೆ, ಸಂತುಲಿತ ಬಲ ಮತ್ತು ಅಸಂತುಲಿತ ಬಲಗಳ ನಡುವಿನ ವ್ಯತ್ಯಾಸವನ್ನು ಬರೀರಿ. ಸಂತುಲಿತ ಬಲದಲ್ಲಿ ಏನು ಬರೀತೀರಂದ್ರೆ, ಒಂದು ವಸ್ತುವಿನ ಎರಡೂ ಬದಿಯಿಂದ ಸಮ ಬಲವನ್ನು ಪ್ರಯೋಗಿಸಿದಾಗ ಈ ಬಲಗಳು ವಸ್ತುವಿನ ಚಲನ ಸ್ಥಿತಿ ಅಥವಾ ನಿಶ್ಚಲ ಸ್ಥಿತಿಯ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ಇಂಥ ಬಲವೇ ಸಂತುಲಿತ ಬಲ. ಅಸಂತುಲಿತ ಬಲ ಅಂದರೆ ಒಂದು ವಸ್ತುವಿನ ಮೇಲೆ ಅಸಮ ಬಲವನ್ನು ಪ್ರಯೋಗಿಸಿದಾಗ ಬಲದ ಪ್ರಮಾಣ ಹಾಗೂ ಪ್ರಯೋಗಿಸಿದ ದಿಕ್ಕಿಗೆ ಅನುಗುಣವಾಗಿ ಚಲಿಸ್ತದೆ. ಇಂಥ ಬಲವನ್ನೇ ಅಸಂತುಲಿತ ಬಲ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್, ವಾಹನದ ಚಕ್ರಗಳಿಗೆ ಮಡ್ಗಾರ್ಡ್ ಅಳವಡಿಸಿರ್ತಾರೆ ಏಕೆ ಅಂತ ಕೇಳಿದರೆ, ವಾಹನದಲ್ಲಿ ಮಡ್ಗಾರ್ಡ್ನ ಪಾತ್ರ ದಾರಿಹೋಕರ ಮೇಲೆ ಮಣ್ಣು ಮತ್ತು ನೀರನ್ನು ಎಸೆಯೋದನ್ನು ತಡೀತದ. ಇದು ದಿಕ್ಕಿನ ಜಡತ್ವದಿಂದ ಉಂಟಾಗುವ ಒಂದು ಕ್ರಿಯೆಯೇ ಆಗದ. 4 ಮಾರ್ಕ್ಸ್ ಕ್ವಶನ್, ವೇಗೋತ್ಕರ್ಷ ಅಂದರೆ ಏನು? ವೇಗೋತ್ಕರ್ಷ ಕಂಡುಹಿಡಿಯೋ ಸೂತ್ರ ಬರೀರಿ. ವೇಗದಲ್ಲಾಗುವ ಬದಲಾವಣೆಯ ದರಕ್ಕೇನೆ ನಾವು ವೇಗೋತ್ಕರ್ಷ ಅಂತ ಕರಿತೀವಿ. ವೇಗೋತ್ಕರ್ಷ = V/T ಅಂತಕ್ಕಂಥದ್ದು ಸೂತ್ರ. ಚಲನೆಯ 3 ಸಮೀಕರಣಗಳು ಅಥವಾ 3 ನಿಯಮಗಳು. ಮೊದಲ ನಿಯಮ, ಸ್ಥಿತಿ ಬದಲಾವಣೆಗಾಗಿ ಯಾವುದೇ ಬಾಹ್ಯ ಬಲ ಪ್ರಯೋಗವಾಗದ ಹೊರತು ಕಾಯ ನಿಶ್ಚಲ ಸ್ಥಿತಿಯಲ್ಲಿಯೇ ಅಥವಾ ಸರಳ ರೇಖೆಯಲ್ಲಿ ಏಕರೂಪ ವೇಗದ ಚಲನೆಯಲ್ಲಿ ಮುಂದುವರಿತದೆ. ಎರಡನೇ ನಿಯಮ, ಸಂವೇಗದ ಬದಲಾವಣೆಯ ದರ ಕಾಯದ ಮೇಲೆ ಪ್ರಯೋಗವಾದ ಅಸಂತುಲಿತ ಬಲಕ್ಕೆ ನೇರ ಅನುಪಾತದಲ್ಲಿ ಮತ್ತು ಪ್ರಯೋಗವಾದ ಬಲದ ದಿಕ್ಕಿನಲ್ಲಿ ಇರ್ತದೆ. ಮೂರನೇ ನಿಯಮ, ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರ್ತದೆ. ವೇಗ ಎಂದರೇನು? ವೇಗದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಒಂದು ಏಕಮಾನ ಕಾಲದಲ್ಲಿ ಕಾಯದ ಸ್ಥಾನದಲ್ಲಾಗುವ ಬದಲಾವಣೆಗೆ ವೇಗ ಅಂತ ಕರಿತೀವಿ. ವೇಗದ ಅಂತಾರಾಷ್ಟ್ರೀಯ ಏಕಮಾನ metre per second. Last 5 marks question, ಶಬ್ದದ ಅನುರಣನೆಯನ್ನು ವ್ಯಾಖ್ಯಾನಿಸಿರಿ, ಅದನ್ನು ಹೇಗೆ ಕಡಿಮೆಗೊಳಿಸ್ತೀವಿ? ನೋಡಿ, ಸತತ ಪ್ರತಿಫಲನ ಉಂಟಾದ ಈ ಪುನರಾವರ್ತಿತ ಶಬ್ದಕ್ಕೇನೆ ಅನುರಣನೆ ಅಂತ ನಾವೇನು ಮಾಡ್ತೀವಿ, ಕರಿತೀವಿ. ಇನ್ನು ಶ್ರವಣಾತೀತ ಶಬ್ದದ ಅನ್ವಯಗಳನ್ನು ಕೇಳಿದರೆ ಅದು ಕೈಗಾರಿಕೆ ಅನ್ವಯಗಳು ಬರ್ತದೆ, ವೈದ್ಯಕೀಯ ಅನ್ವಯಗಳು ಬರ್ತವೆ. ಓಕೆನಾ? ಅದನ್ನು ನೀವೇನು ಮಾಡ್ಕೋಬೇಕು, ನೋಡ್ಕೋಬೇಕು. ಇನ್ನು ಲಾಸ್ಟ್ ಸೋನಾರ್ ಕೊಟ್ಟಿದ್ರು. ಸೋನಾರ್ ಅಂದರೆ ಸೌಂಡ್ ನ್ಯಾವಿಗೇಷನ್ ಆ್ಯಂಡ್ ರೇಂಜಿಂಗ್ ಅಂತ ಕರಿತೀವಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಈ ವಿಡಿಯೋದಲ್ಲಿ ಕೇವಲ ನಾನು ಫಿಸಿಕ್ಸ್ನ ಕ್ವಶನ್ ಪೇಪರ್ ಮತ್ತು ಆನ್ಸರನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ